ಕಾರ್ಯಕ್ರಮಕ್ಕೆ ಶುಭ ಚಾಲನೆ ಕೊಡಲಿಕ್ಕೆ ನಮ್ಮ ವೇದಮೂರ್ತಿಗಳಾಗಿ ಪತ್ರಿಕಾಗೋಷ್ಠಿಗೆ ಚಾಲನೆ ಕೊಡೋಕೆ ಒಂದು ಸಣ್ಣ ಮೂರು ನಿಮಿಷದ ಪ್ರಾರ್ಥನೆಯನ್ನು ಮಾಡಿ ಕಾರ್ಯಕ್ರಮ ಶುರು ಮಾಡಬೇಕಂತ ಕೇಳ್ತೇನೆ.
ಹಾರಕೊಡಲು ಬಸವೇಶ್ವರ ಮಹಾರಾಜ ಕಿ ಜೈ. ವಿಭಾ ದೇವನೇ ಪರಿಪಾಲಿಸೈ ಮತಾಚಾರ್ಯ ವೀರಶೈವ ಮತ ಮತಾಚಾರ್ಯ ಸುಶಾಂತ ಗುರುವರೇಣ್ಯ ರೇಣುಕಾಯ.
ಮೂಲ ಕೊಡುಗೆ ಯಾರ್ದು ಅಂತಂದ್ರೆ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಅಂತಕ್ಕಂಥ ಮಾತನ್ನ ನಾವೆಲ್ಲರೂ ಕೂಡ ಹೇಳಬೇಕಾಗ್ತದೆ. ಇಲ್ಲಿ ಸಮನ್ವಯ ಸಂತ ಅಂತಕ್ಕಂಥದ್ದು ಬಹುಶಃ ಅನೇಕ ಪ್ರಶಸ್ತಿಗಳು ಪರಮ ಪೂಜ್ಯರಿಗೆ ಲಭಿಸಿದ್ದಾವೆ. ಆದರೆ ಇಂಥ ಒಂದು ಬಸವಕಲ್ಯಾಣ ನಗರದಲ್ಲಿ ನಾವೆಲ್ಲರೂ ಕೂಡ ನಮ್ಮೆಲ್ಲ ಸಮಿತಿ ಎಲ್ಲ ಪದಾಧಿಕಾರಿಗಳು ದಸರಾ ಧರ್ಮ ಸಮ್ಮೇಳನ ಕೂಡ ನಾವು ಜಿಲ್ಲೆಯಲ್ಲಿ ಮಾಡಬೇಕು, ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಮಾಡಬೇಕು ಅಂತ ಎಲ್ಲರ ಹಂಬಲ ಇತ್ತು. ಆದರೆ ಯೋಗ ಯೋಗ ಯಾವಾಗ ನಡೆಸ್ಕೊಡ್ತಾರೋ ಪರಮಾತ್ಮ ಗೊತ್ತಾಗಂಗಿಲ್ಲ. ಆದರೆ ಆ ಕಾರ್ಯವನ್ನ ಒಂದು ತೇರು ಮಾಡಿದ್ವಿ ಅಂದ್ರೆ ಆ ತೇರು ಎಳೆಯುವಂತ ಕಾರ್ಯವನ್ನು ಯಾರು ಮಾಡಿದ್ರು ಅಂದ್ರೆ ಬಹುಶಃ ತೇರು ನಮ್ಮ ಹಾರ್ಕುಡಿನ ಚನ್ನವೀರ ಶಿವಾಚಾರ್ಯ ಮಾಡಿದ್ರೆ ಅದು ಎಳೆಯುವಂತ ಕಾರ್ಯ ಯಾರು ಮಾಡಕತ್ತಾರ ಅಂದ್ರೆ ನಮ್ಮ ಶಾಸಕರಾಗಿರುವಂತ ಶರಣು ಸಲ್ಗರ್ ಅವರು ಮಾಡುವಂತ ಕಾರ್ಯ ನಿಜವಾಗ್ಲೂ ಕೂಡ ಶ್ಲಾಘನೀಯ. ಹೀಗಾಗಿ ಇಂಥ ಒಂದು ದಸರಾ ಧರ್ಮ ಸಮ್ಮೇಳನ ಬಹಳ ಅರ್ಥಪೂರ್ವಕವಾಗಿ ವಿಭಿನ್ನವಾಗಿ ನಾವೆಲ್ಲ ಬೇರೆ ಬೇರೆ ಭಾಗಗಳಲ್ಲಿ ಹೋಗಿದಾಗ ಅನೇಕ ಶಿವಾಚಾರ್ಯ
ವಿಶೇಷವಾಗಿ ನಾಳೆ ಬೆಳಗ್ಗೆ ಸರಿಯಾಗಿ ಹತ್ತು ಮೂವತ್ತು ಗಂಟೆಗೆ ನಮ್ಮ ಉಭಯ ಗುರುಗಳ ಸಾನ್ನಿಧ್ಯ ಒಳಗ ನಮ್ಮ ಶಾಸಕರು ಧ್ವಜಾರೋಹಣವನ್ನು ಮಾಡ್ತಾರೆ. ಸಾಯಂಕಾಲ ಸಾವಿರ ಸಾವಿರ ವಾಹನಗಳ ಮೂಲಕ, ದ್ವಿಚಕ್ರ ವಾಹನ, ನಾಲ್ಕು ಚಕ್ರದ ವಾಹನದ ಮೂಲಕ.